ಪ್ರಾಥಮಿಕ ಪಶುಚಿಕಿತ್ಸಾಲಯ ಕಮ್ಮಿ ಹಂದಿಗಳ ಹಾಗೂ ಜನರು ಮಲಮೂತ್ರ ಮಾಡುವ ತಾಣವಾವೇ ಜಾಸ್ತಿಯಾಗಿದೆ. ಇದು ನಮ್ಮ ಇಂಡಿ ತಾಲ್ಲೂಕಿನ ಹಿರೇಮಸಳಿಯ ಪ್ರಾಥಮಿಕ ಪಶುಚಿಕಿತ್ಸಾಲಯ. ಅಧಿಕಾರಿಗಳಿಗೆ ಇಲ್ಲಿ ಕೆಲಸ ಮಾಡಲು ತೊಂದರೆ ಆಗುತ್ತಿದೆ. ಹಲವಾರು ರೈತರು ತಮ್ಮ ಜಾನುವಾರುಗಳಿಗೆ ಚಿಕಿತ್ಸೆ ಕೊಡಸಲು ಬಂದಾಗ ಪಂಚಾಯತಿ ಹಾಗೂ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಗ್ರಾಮದಲ್ಲಿ ಹೆಚ್ಚಾಗಿ ರೈತರು ಜಾನುವಾರುಗಳನ್ನು ಸಾಕುವ ಮುಖಾಂತರ ದುಡಿಮೆಯಲ್ಲಿ ಇದ್ದಾರೆ. ಜಾನುವಾರುಗಳಿಗೆ ನೀಡುವ ಉಪಚಾರದ ಸ್ಥಳಕ್ಕೆ ಮೂಲಸೌಕರ್ಯ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹ. ಒಂದು ವೇಳೆ ಮೂಲಸೌಕರ್ಯ ಮಾಡದಿದ್ದರೆ ರೈತರೆಲ್ಲ ಸೇರಿ ಉಗ್ರವಾದ ಹೋರಾಟ ಮಾಡುವುದರ ಮುಖಾಂತರ ಪಂಚಾಯತಿ ಮುತ್ತಿಗೆ ಹಾಕುತ್ತೇವೆ ಎಂದು ಸಂತೋಷ ವಾಲಿಕಾರ ಸ್ಥಳೀಯ ನಿವಾಸಿ ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲಿ ನಮ್ಮ ಹಿರೇಮಸಳಿ ಒಳಗೆ ಪಶು ಚಿಕಿತ್ಸಾಲಯ ಕೇಂದ್ರ ಇತ್ತು. ದಯವಿಟ್ಟು ಅಧಿಕಾರಿಗಳು ಎಲ್ಲ ಚಂದ ಮಾಡಾಕತ್ತಾರ, ನಮ್ಮ ರೈತರು ಜಾನುವಾರುಗಳು ತೊಗೊಂಡ್ ಬರ್ತಾರ. ಆದ್ರೆ ಇಲ್ಲಿ ಜನ ಏನ್ ಮಾಡಾಕತ್ತಾರ ಅಂದ್ರ ಇಲ್ಲಿ ಕಂಪೌಂಡ್ ಸುತ್ತ ಆಮ್ಯಾಗ ಇಲ್ಲಿ ಹಿಂದೆಲ್ಲ ಕುಂತು ಹೊಲಸು ಮಾಡಾಕತ್ತಾರ. ಆಮ್ಯಾಗ ಹಂದಿಗಳ ಹಂದಿಗಳಂತೂ ತಿರುಗಾಡ ತಾಣಾಗ್ಯದ. ದಯವಿಟ್ಟು ನಾವು ಕೇಳ್ಕೊಳ್ಳೋದೇನಂದ್ರ ನಮ್ಮ ಒಂದು ಪಶು ಚಿಕಿತ್ಸಾಲಯ ಕೇಂದ್ರಕ್ಕೆ, ಯಾಕಂದ್ರೆ ಹೆಚ್ಚಾಗಿ ರೈತರಿಂದ ಕೂಡಿದ ನಮ್ಮ ಗ್ರಾಮ, ಹಲವಾರು ಜನ ಜಾನುವಾರುಗಳು ಇಲ್ಲಿ ತಗೊಂಡು ಉಪಚಾರ ಮಾಡ್ಕೊಂಡು ಹೋಗ್ತಾರ. ಖರೆ ಅಧಿಕಾರಿಗಳಿಗೆ ಭಾಳ ಅವ್ರು ಕೂಡಂಗಾಗಲಾಗ್ಯದ, ಅಷ್ಟು ಹೊಲಸು ಎಲ್ಲ ಇಲ್ಲಿ ಅದ. ದಯವಿಟ್ಟು ಇದೊಂದು ಕಂಪೌಂಡ್ ಮಾಡಿ ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ಹೇಳಿ ನಾವು ಹಲವಾರು ಬಾರಿ ಪಂಚಾಯತಿನೂ ಮನವಿ ಸಲ್ಲಿಸೇವಿ. ಅವ್ರ ಹೊಟ್ಟೆ ಏನು ಕೇರ್ ಮಾಡಲಾಗ್ಯಾರ. ದಯವಿಟ್ಟು ಸರ್ಕಾರ ಆಗ್ಲಿ ಪಂಚಾಯತಿ ಆಗ್ಲಿ ಇದಕ್ಕೆ ಕಂಪೌಂಡ್ ಮಾಡಿ ಕೊಡ್ಬೇಕಂತ ಸಮಸ್ತ ಗ್ರಾಮಸ್ಥರು ಜೊತೆಗೆ ರೈತರ ಪರವಾಗಿ ನಾವು ಕೇಳ್ಕೊಳ್ತೇವೆ.